Sony and tomato ಪಾತ್ರ ಪರಿಚಯ: Sony, ಅಮ್ಮ, ವೆಜಿಟೇಬಲ್ ವೆಂಡರ್, ಟೊಮೆಟೊ, ವೈರಸ್. ಒಂದು ದಿನ Sony ಸೋಫಾ ಮೇಲೆ ಕುಳಿತಿದ್ದಳು. ಅವಳ ತಾಯಿ ಬಂದು, ಮಾರ್ಕೆಟಿಗೆ ಹೋಗಿ ಟೊಮೆಟೊಗಳನ್ನು ತೆಗೆದುಕೊಂಡು ಬಾ Sony ಎಂದು ಹೇಳಿದಳು. Sony ಮಾಸ್ಕನ್ನು ಮುಖಕ್ಕೆ ಧರಿಸಿಕೊಂಡು ಪೇಟೆಗೆ ಹೊರಟಳು. Sony ತರಕಾರಿ ಮಾರುವವನ ಬಳಿ ಹೋಗಿ ಫ್ರೆಶ್ ಟೊಮ್ಯಾಟೊಗಳನ್ನು ಕೊಂಡುಕೊಂಡಳು. ಆದರೆ ಆ ಟೊಮೆಟೊಗಳ ಮೇಲೆ ವೈರಸ್ಗಳು ಕುಳಿತಿದ್ದವು. Sony ಪೇಟೆಯಿಂದ ತಂದ ಟೊಮೆಟೊಗಳನ್ನು ಅವಳ ತಾಯಿಗೆ ಕೊಟ್ಟಳು. ತಾಯಿ ಅವುಗಳನ್ನು ಉಪಯೋಗಿಸುವ ಮೊದಲು ಸ್ವಚ್ಛವಾಗಿ ತೊಳೆದಳು. Sony ಅಮ್ಮನನ್ನು, ಅಮ್ಮ, ಪೇಟೆಯಿಂದ ತಂದ ಟೊಮೆಟೊಗಳು ಇಷ್ಟೊಂದು ಫ್ರೆಶ್ ಆಗಿದ್ದರೂ ಏಕೆ ತೊಳೆದಿರುವಿ ಎಂದು ಕೇಳಿದಾಗ ಅಮ್ಮನು, ಟೊಮೆಟೊಗಳ ಮೇಲೆ ವೈರಸ್ಗಳು ಕುಳಿತಿರುತ್ತವೆ. ಆದ್ದರಿಂದ ನಾವು ಪೇಟೆಯಿಂದ ತಂದ ಹಣ್ಣುಗಳು, ತರಕಾರಿಗಳನ್ನು ಉಪಯೋಗಿಸುವ ಮೊದಲು ಸ್ವಚ್ಛವಾಗಿ ತೊಳೆಯಬೇಕು ಎಂದರು. ಆಗ Sony, ಓ, ಪೇಟೆಯಿಂದ ತಂದ ತರಕಾರಿಗಳನ್ನು ಹಾಗೂ ಹಣ್ಣುಗಳನ್ನು ಉಪಯೋಗಿಸುವ ಮೊದಲು ಸ್ವಚ್ಛವಾಗಿ ತೊಳೆಯಬೇಕು ಎಂದು ತಿಳಿದುಕೊಂಡಳು.